ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾರವರು ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ನಿನ್ನನ್ನು ನಾನು ನನ್ನ ಮಡಿಲಲ್ಲಿ ಆಡಿಸುತ್ತಿರುವೆ ಕಂದ, ನನ್ನ ಅಂಗೈಯಲ್ಲಿ ರಕ್ಷಿಸುತ್ತಿರುವೆ. ದೃಢವಾದ ವಿಶ್ವಾಸದಲ್ಲೇ ನನ್ನ ಸಹಾಯವಿದೆ ಕಂದ. ಎಲ್ಲ ಕಠಿಣ ಪರಿಸ್ಥಿತಿಗಳನ್ನು ನಾನು ಹಿಂದಕ್ಕೆ ಸರಿಸುತ್ತೇನೆ. ನಿನ್ನ ಜೀವನದಲ್ಲಿ ಆಗುತ್ತಿರುವ ಬದಲಾವಣೆ ನಿನಗೆ ಒಂದು ಹೊಸ ದಾರಿ ಅವಕಾಶ ನೀಡುತ್ತದೆ. ನೀನು ಆತ್ಮವಿಶ್ವಾಸದಿಂದ ಧೈರ್ಯದಿಂದ ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು. ನಾನು ನಿನ್ನ ಜೊತೆಯೇ ಇರುವೆ. ಪ್ರಾಮಾಣಿಕವಾಗಿ ಪ್ರಯತ್ನಿಸು, ನಿನಗೆ ಫಲ ಖಂಡಿತ ಸಿಗುತ್ತದೆ. ನಾನು ನಿನ್ನ ಆತ್ಮವಾಗಿರುವೆ. ನೀನು ನನ್ನ ಜೊತೆ ಮಾತನಾಡುತ್ತೀಯ. ನಿನಗೆ ಬೇಕಾದ ಎಲ್ಲವೂ ನಿನಗೆ ಸಿಗುತ್ತದೆ ಕಂದ. ಸಮಯಕ್ಕೆ ಸರಿಯಾಗಿ ನಾನು ನಿನಗೆ ಎಲ್ಲ ಸಿದ್ಧತೆ ಮಾಡಿಕೊಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ಎಲ್ಲವೂ ಶುಭವಾಗುತ್ತದೆ. ನಿನಗಾಗಿ ಏನಾದರೂ ಮಾಡಿಕೊಳ್ಳುವ ಸಮಯ ಬಂದಿದೆ ಎಂದರೆ ಆ ಸಮಯವೇ ಇದಾಗಿದೆ ಕಂದ. ನೀನು ಪ್ರಾಮಾಣಿಕವಾಗಿ ಪ್ರಯತ್ನಿಸು. ಖಂಡಿತವಾಗಿಯೂ ನಿನಗೆ ನೀನು ಮಾಡುತ್ತಿರುವ ಕೆಲಸದಲ್ಲಿ ಜಯ ಕೊಡುವ ಸಿದ್ಧತೆಯನ್ನು ನಾನು ಮಾಡಿದ್ದೇನೆ. ಖಂಡಿತ ಗೆಲುವು ನಿನ್ನದೇ ಆಗುತ್ತದೆ ಕಂದ. ನೀನಂದುಕೊಂಡಂತೆ ನಿನ್ನ ಒಂದು ಇಚ್ಛೆ ಈಡೇರುತ್ತದೆ. ಹಾಗೆ ನಿನ್ನ ಜೀವನದಲ್ಲಿ ಕೆಲವು ಪರಿಸ್ಥಿತಿಗಳು ನಿನ್ನನ್ನು ಬಾಧಿಸುತ್ತವೆ. ಅಂತಹ ಕೆಟ್ಟ ಪರಿಸ್ಥಿತಿಗಳು ದೂರ ಮಾಡುತ್ತಿದ್ದೇನೆ. ನಿನಗೆ ಕೆಲವರಿಂದ ಕೆಲವು ಪರಿಸ್ಥಿತಿಗಳಿಂದ ತುಂಬ ದುಃಖವಾಗುತ್ತಿದೆ. ಆ ದುಃಖಗಳನ್ನು, ಅಂತಹ ಕೆಲವು ಜನರನ್ನು ನಿನ್ನಿಂದ ನಾನು ದೂರ ಮಾಡುತ್ತಿದ್ದೇನೆ. ಮುಂದಿನ ದಿನಗಳು ನಿನ್ನ ಜೀವನದಲ್ಲಿ ಅದ್ಭುತವಾಗುತ್ತವೆ. ನಿನ್ನ ಖುಷಿಗಳಿಗೆ ಆಧಾರವಾಗುವಂಥ ವ್ಯಕ್ತಿಯ ಪ್ರವೇಶ ನಿನ್ನ ಜೀವನದಲ್ಲಾಗುತ್ತದೆ. ನಿನ್ನ ಜೀವನದಲ್ಲಿ ಶುಭ ಕಾರ್ಯಗಳು ನಡೆಯುತ್ತವೆ. ನಿನ್ನ ಜೀವನದಲ್ಲಿ ಆಗುವುದೇ ಇಲ್ಲ ಎನ್ನುವ ಕೆಲಸ, ನಿಂತು ಹೋದ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ನೀನು ಬಯಸುತ್ತಿರುವ ಮಹತ್ವಪೂರ್ಣವಾದ ಬದಲಾವಣೆಯ ಸಮಯ ಬರುತ್ತಿದೆ ಕಂದ. ನನ್ನ ಮುದ್ದಿನ ಮಗುವೆ, ದಾರಿಯೇ ಇಲ್ಲ, ದಾರಿ ತೋರಿಸು ತಂದೆ ಎಂದು ಕೇಳಿದ ಕ್ಷಣವೇ ಒಂದಲ್ಲ ಹತ್ತು ದಾರಿಗಳು ನಿನಗಾಗಿ ತೆರೆದುಕೊಳ್ಳುತ್ತವೆ. ನನ್ನಲ್ಲಿ ನಂಬಿಕೆ ಇಟ್ಟು ನೋಡು. ನಿನ್ನ ಭಕ್ತಿಯಲ್ಲಿನ ಶಕ್ತಿಯ ಅರಿವಾಗುತ್ತದೆ. ನಿನ್ನ ಧೈರ್ಯ, ಆತ್ಮವಿಶ್ವಾಸ ಬೇರೆಯವರಿಗೆ ಎಂದಿಗೂ ಪ್ರೇರಣೆಯಾಗುತ್ತಿರಬೇಕು ಕಂದ. ಸತ್ಯ ಹೇಳಲು ಬಯಸುತ್ತಿದ್ದರೆ ಒಂಟಿಯಾಗಿ ಸಾಗುವ ಧೈರ್ಯವೂ ನಿನ್ನಲ್ಲಿ ಇರಲೇಬೇಕು. ನಿನ್ನ ಜೊತೆ ನಾನಿದ್ದೇನೆ ಮಗು. ಯಾವುದಕ್ಕೂ ಚಿಂತಿಸಬೇಡ, ಹೆದರಬೇಡ, ಭಯಪಡಬೇಡ, ಗಾಬರಿಯಾಗಬೇಡ. ನಿನ್ನ ಮಹತ್ವವನ್ನು ಅರಿತು ನೀನು ನಡೆಯಬೇಕು ಕಂದ. ಮುಂದೆ ಸಾಗು. ಕೆಲವು ಶಕ್ತಿಗಳ ಗಮನ ಈ ಸಮಯದಲ್ಲಿ ನಿನ್ನ ಮೇಲಿದೆ. ನಿನ್ನೊಳಗೆ ಕೆಲವು ವಿಶೇಷ ಗುಣಗಳಿವೆ ಕಂದ. ನೀನು ನನ್ನ ಅಂಶವಾಗಿರುವೆ. ನೀನು ನನ್ನನ್ನು ನಿನ್ನ ಜೀವನದಲ್ಲಿ ಕೇಂದ್ರವಾಗಿಸಿಕೊಂಡಿರುವೆ ಎಂದ ಮೇಲೆ ನಿನ್ನ ಜೀವನದಲ್ಲಿ ನೀನು ಬಯಸಿದ ಎಲ್ಲವೂ ನಿನಗೆ ಸಿಗುತ್ತವೆ. ನೀನು ದಯೆ ತೋರಿಸಿದಾಗ, ಪ್ರೀತಿ ತೋರಿಸಿದಾಗ, ಕರುಣೆ ತೋರಿಸಿದಾಗ ಅದಕ್ಕೆ ಪ್ರತಿಯಾಗಿ ನಿನಗೂ ಅವೆಲ್ಲವೂ ಸಿಗುತ್ತವೆ ಕಂದ. ನಿನ್ನ ಜೀವನದಲ್ಲಿ ಮುಚ್ಚಿದೆ ಎಂದುಕೊಂಡ ಒಂದು ಬಾಗಿಲು ತೆರೆಯುತ್ತದೆ. ನೀನು ಸೌಭಾಗ್ಯಶಾಲಿಯಾಗಿರುವೆ. ನಿನ್ನ ಜೀವನದಲ್ಲಿ ಒಂದು ಬಹುದೊಡ್ಡ ಬದಲಾವಣೆಯಾಗಲಿದೆ ಕಂದ.
ನಿನ್ನ ಸಫಲತೆ ನಿಶ್ಚಯವಾಗಿದೆ. ನೀನು ಸೌಭಾಗ್ಯಶಾಲಿಯಾಗಿರುವೆ. ನಿನ್ನ ಜೀವನದಲ್ಲಿ ಒಂದು ಬಹುದೊಡ್ಡ ಬದಲಾವಣೆಯಾಗಲಿದೆ. ನಿನ್ನ ಕರ್ಮಗಳು ಮೊದಲಿಗಿಂತ ಶ್ರೇಷ್ಠವಾಗಿವೆ. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿಯು ಆವರಿಸುತ್ತದೆ. ನಾಲ್ಕು ಕಡೆಗಳಿಂದ ನನ್ನ ಶಕ್ತಿಯ ದಿವ್ಯ ಊರ್ಜೆಗಳು ನಿನ್ನನ್ನು ಸೇರುತ್ತಿವೆ. ಯಾವುದೇ ರೀತಿಯ ಶತ್ರುಗಳು ನಿನ್ನನ್ನು ಬಾಧಿಸುವುದಿಲ್ಲ. ಯಾರಿಂದಲೂ ನಿನಗೆ ಹಾನಿ ಉಂಟಾಗುವುದಿಲ್ಲ ಕಂದ. ಏಕೆಂದರೆ ನೀನು ನನ್ನ ರಕ್ಷಣೆಯಲ್ಲಿ ಸುರಕ್ಷಿತವಾಗಿರುವೆ ಮಗು. ಬಲವಾದ ನಂಬಿಕೆಯೊಂದಿಗೆ ಮುಂದೆ ಸಾಗು. ನನ್ನ ಸಾಯಿ ನನ್ನ ಜೊತೆಗಿದ್ದಾರೆ ಎನ್ನುವ ನಿನ್ನ ದೃಢ ವಿಶ್ವಾಸದಲ್ಲೇ ನಿನ್ನ ಗೆಲುವಿದೆ ಮಗು. ನೀನು ದಿನನಿತ್ಯ ನಾನಿರುವೆ ಎನ್ನುವ ಆತ್ಮವಿಶ್ವಾಸದಿಂದ ನಿನ್ನ ದಿನವನ್ನು ಶುರು ಮಾಡುತ್ತೀಯ. ಅದೇ ರೀತಿ ಆ ದಿನದಲ್ಲಿ ನಿನಗೆ ನಾನು ಭರವಸೆಯಾಗಿ ಕಾಣಿಸಿಕೊಳ್ಳುತ್ತೇನೆ. ಭರವಸೆಯಾಗಿ ನಿನ್ನ ಕೆಲಸಗಳನ್ನು ಮಾಡಿಕೊಡುತ್ತಿದ್ದೇನೆ. ಇದು ನಿನ್ನ ಭರವಸೆಯ ಪ್ರತೀಕವಾಗಿದೆ ಕಂದ. ನಿನ್ನ ಆಲೋಚನೆಗಳು, ಯೋಜನೆಗಳು ಯಾವ ರೀತಿ ಇರುತ್ತವೋ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳು ನಿನ್ನನ್ನು ಹುಡುಕಿಕೊಂಡು ಬರುತ್ತವೆ. ಇದು ಕೂಡ ನನ್ನ ಭರವಸೆಯಾಗಿದೆ. ಪದೇ ಪದೇ ನಿನ್ನ ಜೀವನದಲ್ಲಿರುವ ಕಷ್ಟ ದುಃಖಗಳ ಬಗ್ಗೆಯೇ ಚಿಂತಿಸದಿರು. ನಿನ್ನ ಜೊತೆ ನಾನಿರುವೆ ಎಂದ ಮೇಲೆ ಖುಷಿ, ಸಂತೋಷ, ದಯೆ, ಕರುಣೆ, ಪ್ರೇಮ ಅಲ್ಲಿ ಸದಾ ನಿನಗೆ ಸಿಗುತ್ತದೆ. ಇದು ನನ್ನ ಭರವಸೆಯಾಗಿದೆ ಕಂದ. ನನ್ನ ಭರವಸೆಗಳಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ನೀನು ನನ್ನಲ್ಲಿ ದೃಢ ವಿಶ್ವಾಸವಿಟ್ಟಿದ್ದೀಯಾ ಎಂದರೆ ಖಂಡಿತವಾಗಿಯೂ ನೀನಂದುಕೊಂಡ ಜೀವನ ನಿನ್ನದಾಗುತ್ತದೆ. ಈಗ ನಿನ್ನ ಸರಿಯಾದ ಸಮಯ ಬಂದಿದೆ ಕಂದ. ಏಕೆಂದರೆ ಈಗ ನಿನ್ನಿಂದ ಆದಷ್ಟು ಒಳ್ಳೆಯ ಶ್ರೇಷ್ಠ ಕರ್ಮಗಳೇ ಆಗುತ್ತಿವೆ. ಶ್ರೇಷ್ಠ ಕರ್ಮಗಳಿಗೆ ತಕ್ಕ ಹಾಗೆ ಈ ಬ್ರಹ್ಮಾಂಡದ ಶಕ್ತಿಗಳು ನಿನಗೆ ಸ್ಪಂದಿಸುತ್ತಿವೆ. ಎಲ್ಲ ರೀತಿಯಲ್ಲೂ ಈ ಪ್ರಕೃತಿ ನಿನಗೆ ಸಹಾಯ ಮಾಡುತ್ತದೆ. ನೀನು ಕೆಲವರಿಗೆ ಸಹಾಯ ಮಾಡಿದ್ದೀಯಾ, ಕರುಣೆ ತೋರಿದ್ದೀಯಾ, ಪ್ರೇಮವನ್ನು ನೀಡಿದ್ದೀಯಾ, ಸೇವೆಯನ್ನು ಮಾಡಿದ್ದೀಯಾ. ಅದಕ್ಕೆ ಪ್ರತಿಯಾಗಿ ಅವುಗಳು ಸಹ ಸದಾ ನಿನ್ನ ಸೇವೆಯಲ್ಲಿ ನಿರತವಾಗಿರುತ್ತವೆ. ಹಾಗೂ ನಾನು ನೀನು ನಡೆಯುತ್ತಿರುವ ದಾರಿಯಲ್ಲಿರುವ ಅಡೆತಡೆಗಳನ್ನು ದೂರ ಮಾಡುತ್ತೇನೆ, ನಿನಗೆ ಸಹಾಯ ಮಾಡುತ್ತಿದ್ದೇನೆ ಕಂದ. ಹಾಗೆ ನಾನೇ ಸ್ವಯಂ ನಿನ್ನ ಜೊತೆಗಿರುವ ಕೆಲವು ಸಂಕೇತಗಳನ್ನು ನಿನಗೆ ನೀಡುತ್ತಿದ್ದೇನೆ. ನಿನ್ನ ರಕ್ಷಣೆಯಾಗಿದ್ದೇನೆ, ನಿನ್ನ ಗೆಲುವಾಗಿದ್ದೇನೆ, ನಿನ್ನ ಬದುಕಾಗಿದ್ದೇನೆ ಕಂದ, ನಿನ್ನ ಭವಿಷ್ಯವಾಗಿದ್ದೇನೆ. ಎಲ್ಲವೂ ಶುಭವಾಗುತ್ತದೆ. ದೃಢವಾದ ವಿಶ್ವಾಸದೊಂದಿಗೆ ನೀನು ಮಾಡಬೇಕೆಂದಿರುವ ಕೆಲಸದಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಪಡು. ಖಂಡಿತವಾಗಿಯೂ ನಾನು ನಿನಗೆ ಸಹಾಯ ಮಾಡುತ್ತೇನೆ. ನೀನು ಚಿಂತೆಗಳನ್ನು ಮಾಡುವ ಬದಲು ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು. ಎಲ್ಲವೂ ಶುಭವಾಗುತ್ತದೆ. ನೀನು ನಿನ್ನ ಕಡೆ ಒಳ್ಳೆಯ ಜೀವನ, ಒಳ್ಳೆಯ ಜನರನ್ನು ಆಕರ್ಷಣೆ ಮಾಡಿಕೊಳ್ಳುತ್ತಿರುವೆ. ಇದಕ್ಕೆ ತಕ್ಕ ಹಾಗೆ ನಿನ್ನ ಜೀವನ ಸುಂದರವಾಗುತ್ತದೆ. ನಿನ್ನ ಜೀವನದಲ್ಲಿ ಮಂಗಳಕರವಾದ ದಿನಗಳು ಬರಲಿವೆ ಕಂದ. ನಿನ್ನ ಜೀವನ ಸುಖ, ಶಾಂತಿ, ನೆಮ್ಮದಿಯಿಂದ ಕೂಡಿರುತ್ತದೆ. ನಿನ್ನ ಜೀವನ ಭವಿಷ್ಯ ಶ್ರೇಷ್ಠವಾಗುತ್ತಾ ಸಾಗುತ್ತಿದೆ. ಏಕೆಂದರೆ ನಿನ್ನಲ್ಲಿ ಅನೇಕ ರೀತಿಯ ಬದಲಾವಣೆಗಳಾಗುತ್ತಿವೆ. ಹಾಗಾಗಿ ನಿನ್ನ ಗೆಲುವು ಸುನಿಶ್ಚಿತ ಮಾಡಿರುವೆ ಕಂದ. ಮುಂದೆ ಹೋಗು, ಎಲ್ಲವೂ ಶುಭವಾಗುತ್ತದೆ. ನಿನ್ನನ್ನೇ ನಿನ್ನ ಗೆಲುವು ಎದುರು ನೋಡುತ್ತಿದೆ. ನೀನು ನಿನ್ನ ಜೀವನದಲ್ಲಿ ಒಂದು ಹೊಸ ಅನುಭವ ಹೊಂದಲು ಹೊರಟಿರುವೆ. ನೀನು ನನ್ನ ಶಿರಡಿಗೆ ನನ್ನನ್ನು ದರ್ಶನ ಮಾಡಲು ಬಂದಿರುವೆ. ನಿನ್ನ ಪ್ರಾರ್ಥನೆಯನ್ನ ನನ್ನ ಸಮಾಧಿಯ ಸಮಕ್ಷಮ ನಿಂತು ನನ್ನಲ್ಲಿ ಪ್ರಾರ್ಥಿಸಿರುವೆ. ಖಂಡಿತವಾಗಿಯೂ ನಿನ್ನ ಪ್ರಾರ್ಥನೆಯನ್ನ ನಾನು ಸ್ವೀಕರಿಸಿದ್ದೇನೆ. ನೀನು ಬಯಸಿದ ಜೀವನ, ನೀನು ಬಯಸಿದ ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಡುತ್ತೇನೆ. ನಿನ್ನ ಕಷ್ಟಗಳನ್ನು ದೂರ ಮಾಡುತ್ತೇನೆ.
ನೀನು ಅನುಭವಿಸುತ್ತಿರುವ ನೋವಿನಿಂದ ನಿನ್ನನ್ನು ಹೊರಗೆ ತರುತ್ತೇನೆ. ನೀನು ಮಾಡುತ್ತಿರುವ ಪ್ರತಿಯೊಂದು ಸೇವೆಯಾಗಿರಬಹುದು, ನೀನು ಮಾಡುತ್ತಿರುವ ಪ್ರತಿಯೊಂದು ಶ್ರೇಷ್ಠ ಕರ್ಮಗಳಾಗಿರಬಹುದು, ಇದರಿಂದ ನಿನ್ನ ಪೂರ್ವಜರು ಸಹ ಸಂತೋಷವಾಗಿದ್ದಾರೆ ಕಂದ. ಅವರ ಆಶೀರ್ವಾದ, ಅವರ ಕೃಪೆಯಿಂದ ನಿನ್ನ ಕುಲ ಉದ್ಧಾರವಾಗುತ್ತದೆ. ನಿನ್ನ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳು ದೂರವಾಗುತ್ತವೆ. ನಿನ್ನ ಮನೆಯಲ್ಲಿರುವ ಅಶಾಂತಿ ದೂರವಾಗಿ ಸಂತೋಷವಾಗಿ ಬದಲಾಗುತ್ತದೆ. ನಿನ್ನ ಮನೆಯಲ್ಲಿ ಸ್ಥಿರವಾಗಿ ಮಹಾಲಕ್ಷ್ಮಿ ನೆಲೆಯಾಗುತ್ತಾಳೆ ಕಂದ. ನೀನು ಜೀವನದಲ್ಲಿ ಹೊಂದಬೇಕೆಂದಿರುವ ಗುರಿಯ ಕಡೆ ನಿನ್ನ ಗಮನವಿರಲಿ. ಪ್ರಾಮಾಣಿಕ ಪ್ರಯತ್ನ ಮಾಡು. ನಿನ್ನ ಹಿಂದೆ ನಿಂತು ಮಾತನಾಡುವ ಜನರ ಬಗ್ಗೆ ನೀನು ಯಾವತ್ತಿಗೂ ತಲೆಕೆಡಿಸಿಕೊಳ್ಳಬೇಡ. ಆ ಜನರ ಮಾತುಗಳನ್ನು ಕೇಳಿ ನಿನ್ನ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳಬೇಡ ಕಂದ. ನಿನ್ನ ಮನಸ್ಥಿತಿಯನ್ನು ದೃಢ ವಿಶ್ವಾಸದಿಂದ ತುಂಬಿಸಿಕೊಂಡು ನನ್ನ ನಾಮಸ್ಮರಣೆ ಮಾಡುತ್ತಾ ಮುಂದೆ ಸಾಗು. ಎಲ್ಲವೂ ಶುಭವೇ ಆಗುತ್ತದೆ. ಕೆಲವು ಅಡ್ಡಿ ಆತಂಕಗಳು ನಿನ್ನನ್ನು ಬಾಧಿಸುವುದು ಸಹಜ. ಅವುಗಳಿಗೆ ಹೆದರದಿರು. ಅವುಗಳನ್ನು ನಿನ್ನ ದಾರಿಯಿಂದ ಸರಿಸುವ ಭಾರವನ್ನು ನಾನು ಭರಿಸಿರುವೆ. ಆ ನನ್ನ ಮಾತುಗಳಲ್ಲಿ ವಿಶ್ವಾಸವಿಟ್ಟು ಮುಂದೆ ಸಾಗು. ನಿನ್ನ ಗೆಲುವು ಸುನಿಶ್ಚಿತವಾಗಿದೆ ಕಂದ. ಎಲ್ಲವೂ ಶುಭವಾಗುತ್ತದೆ. ನೀನು ಆಸೆ ಪಟ್ಟಂತೆ ನಿನ್ನ ಮಕ್ಕಳ ಜೀವನ ಸುಧಾರಿಸುತ್ತದೆ. ಅವರನ್ನು ಸರಿದಾರಿಗೆ ತರುವ ಎಲ್ಲ ಸಿದ್ಧತೆ ನಡೆದಿದೆ ಕಂದ. ಯಾವುದಕ್ಕೂ ಚಿಂತೆ ಮಾಡಬೇಡ. ನಾನಿರುವೆ ನಿನ್ನ ಜೊತೆ. ನನ್ನ ಚಿಂತನೆ ಮಾಡುತ್ತಾ ಪ್ರಾಮಾಣಿಕ ಪ್ರಯತ್ನ ಪಡು. ಎಲ್ಲವೂ ಶುಭವಾಗುತ್ತದೆ. ನನ್ನ ನಾಲ್ಕು ಕಡೆಯಿಂದ ನನ್ನ ರಕ್ಷಣೆಯ ಸಕಾರಾತ್ಮಕ ದಿವ್ಯ ಶಕ್ತಿಗಳು ಆವರಿಸಿವೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ನನ್ನ ಸಹಾಯ ಪ್ರತಿ ಕ್ಷಣ ನಿನಗೆ ಸಿಗುತ್ತಲೇ ಸಾಗುತ್ತದೆ ಕಂದ. ನಿನ್ನ ದೃಢವಾದ ವಿಶ್ವಾಸದಲ್ಲೇ ನನ್ನ ಸಹಾಯವಿರುತ್ತದೆ. ಯಾವ ಸಮಸ್ಯೆಯಿಂದ ನೀನು ಹೊರಗೆ ಬರಲು ಸಾಧ್ಯವಿಲ್ಲ ಎಂದುಕೊಂಡಿದ್ದೀಯೋ ಆ ಸಮಸ್ಯೆಯಿಂದ ಪರಿಪೂರ್ಣವಾಗಿ ನಿನ್ನನ್ನು ನಾನು ಹೊರತರುತ್ತೇನೆ. ಅತ್ಯಂತ ಶೀಘ್ರದಲ್ಲೇ ನಾನು ನಿನಗೆ ಒಂದು ಒಳ್ಳೆಯ ಸ್ಥಾನ, ಮಾನ, ಗೌರವ ಸಿಗುವಂತಹ ಜೀವನ ನೀಡುತ್ತೇನೆ. ಪ್ರಾಮಾಣಿಕವಾಗಿ ಪ್ರಯತ್ನಿಸು, ಎಲ್ಲವೂ ಶುಭವೇ ಆಗುತ್ತದೆ. ನನ್ನ ದೃಷ್ಟಿ, ನನ್ನ ಗಮನ ಸದಾ ನಿನ್ನ ಮೇಲೆಯೇ ಇದೆ ಕಂದ. ಜೀವನದಲ್ಲಿ ಕೆಲವು ಜನರಿಂದ, ಕೆಲವು ವಿಚಾರಗಳಿಂದ ಬಹಳ ಪಾಠವನ್ನು ಕಲಿತಿರುವೆ. ಅವುಗಳಿಂದ ಮಾರ್ಗದರ್ಶನ ಪಡೆದುಕೊಂಡು ಹೊಸ ಜೀವನವನ್ನ ಆರಂಭಿಸಿರುವೆ. ನಿನ್ನ ಜೊತೆ ನಾನಿರುವೆ ಕಂದ. ಈಗಲೂ ಕೂಡ ಕೆಲವು ಜನರ ಮೇಲೆ ನೀನು ವಿಶ್ವಾಸವಿಡಬೇಡ ಕಂದ. ಮಗು, ನಿನ್ನ ಆತ್ಮಸಾಕ್ಷಿ ಸೂಚಿಸುವಂತಹ ಕೆಲಸಗಳನ್ನೇ ನೀನು ಮಾಡು. ಸುಖ ದುಃಖವೆನ್ನುವುದು ಜೀವನದ ಒಂದು ಭಾಗವಾಗಿದೆ ಕಂದ. ಅವುಗಳನ್ನು ಸಮಾನ ಸ್ಥಿತಿಯಲ್ಲಿ ಸ್ವೀಕರಿಸು. ಒತ್ತಡ ಮುಕ್ತನಾಗು. ಎಲ್ಲ ದಾರಿಗಳು ತನ್ನಿಂದ ತಾನೇ ತೆರೆದುಕೊಳ್ಳುತ್ತವೆ. ಕಣ್ಣೀರು ಹಾಕುವುದರಿಂದ ನಿನ್ನ ಹಣೆಯ ಬರಹ ಬದಲಾಗುವುದಿಲ್ಲ. ನಿನ್ನ ಒಳ್ಳೆಯ ಶ್ರೇಷ್ಠ ಕರ್ಮಗಳ ಉದ್ದೇಶದಿಂದ ಖಂಡಿತ ನಿನ್ನ ಹಣೆಯ ಬರಹ ಬದಲಾಗುತ್ತದೆ ಕಂದ. ಯಾವುದಕ್ಕೂ ಯೋಚಿಸಬೇಡ, ಚಿಂತಿಸಬೇಡ, ಗಾಬರಿಯಾಗಬೇಡ. ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯಾ ಎಂದರೆ ನಿನಗೆ ಒಳ್ಳೆಯ ಅದ್ಭುತವಾದ, ನೀನು ಬಯಸಿದಂತಹ ಸುಖಕರವಾದ, ನೆಮ್ಮದಿಕರವಾದ ಜೀವನವನ್ನು ಕೊಡುವ ಸಂಪೂರ್ಣ ಭಾರವನ್ನು ನಾನು ಭರಿಸಿದ್ದೇನೆ. ನನ್ನ ಮೇಲೆ ನಂಬಿಕೆ ಇಡು. ಈ ನಿನ್ನ ಸಾಯಿಯ ಮೇಲೆ ನಂಬಿಕೆ ಇಟ್ಟು ಪೂರ್ಣ ವಿಶ್ವಾಸದಿಂದ ಪ್ರಾಮಾಣಿಕ ಪ್ರಯತ್ನ ಪಡುತ್ತಾ ಮುಂದೆ ಸಾಗು. ಎಲ್ಲವೂ ಶುಭವೇ ಆಗುತ್ತದೆ. ಯಾವುದೇ ರೀತಿ ಮೋಸ ವಂಚನೆಗಳಿಗೆ ನಿನ್ನನ್ನು ಗುರಿಯಾಗಲು ನಾನು ಬಿಡುವುದಿಲ್ಲ. ಸದಾ ನಿನ್ನ ಕೈ ಹಿಡಿದು ನಾನು ನಡೆಸುತ್ತಿದ್ದೇನೆ ಎನ್ನುವ ದೃಢ ವಿಶ್ವಾಸ ನಿನ್ನಲ್ಲಿ ಎಲ್ಲಿಯ ತನಕ ಇರುತ್ತದೆಯೋ ಅಲ್ಲಿಯ ತನಕ ಸದಾ ನಾನು ನಿನ್ನ ಮಾರ್ಗದರ್ಶನವಾಗಿ, ರಕ್ಷಣೆಯಾಗಿ, ನಿನ್ನ ಜೊತೆ ಸಹಪಯಣಿಗನಾಗಿ ನಿನ್ನ ಜೊತೆಯೇ ಇರುತ್ತೇನೆ ಕಂದ.
ನಿನ್ನ ಆತ್ಮವಿಶ್ವಾಸದಲ್ಲೇ, ನಿನ್ನ ಧೈರ್ಯದಲ್ಲೇ ನಾನಿದ್ದೇನೆ. ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ನೀನಂದುಕೊಂಡಂತೆ ನೀನು ಬಯಸುತ್ತಿರುವ ಒಂದು ಜೀವ ನಿನ್ನನ್ನು ಸೇರುವ ಸಮಯ ಹತ್ತಿರವಾಗುತ್ತಿದೆ. ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಸಾಗು. ಯಾವುದೇ ಕಾರಣಕ್ಕೂ ಚಿಂತೆ ಮಾಡಬೇಡ. ಚಿಂತೆ ಮಾಡುವುದರಿಂದ ಯಾವ ಸಮಯವೂ ಸಮಸ್ಯೆಗಳು ಬದಲಾಗುವುದಿಲ್ಲ. ಅವುಗಳನ್ನು ದೃಢವಾದ ನಿರ್ಧಾರದೊಂದಿಗೆ, ಬುದ್ಧಿವಂತಿಕೆಯೊಂದಿಗೆ, ವಿವೇಕದೊಂದಿಗೆ, ತಾಳ್ಮೆಯೊಂದಿಗೆ ಬಗೆಹರಿಸಿಕೊಳ್ಳುವ ದಾರಿಯನ್ನು ಹುಡುಕು. ಆ ದಾರಿ ನಾನಾಗಿ ಬರುವೆ ಕಂದ, ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.